Parappana Agrahara ಜೈಲ್ನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಅನ್ನ ಪಡೆದಿದ್ದಂತಹ ದರ್ಶನ್ ಬಳ್ಳಾರಿ ಜೈಲಿಗೆ ತಂದು ಹಾಕ್ತಾ ಇದ್ದಂತೆ ಉಸಿರುಗಟ್ಟಿದ ಹಾಗಾಗಿತ್ತು. ಬಳ್ಳಾರಿ ಜೈಲ್ನಲ್ಲಿ ಆರಂಭದಲ್ಲೇ ಸರ್ಜಿಕಲ್ ಚೇರ್ ಕೇಳಿದ್ರು, ಅದಾದ ಮೇಲೆ ಫೋನ್ ಬೇಕು ಅಂದಿದ್ರು, ಅದಾದ ಮೇಲೆ ಟಿವಿ ಬೇಕು ಹೇಳಿದ್ರು. ಎಲ್ಲಾ ವ್ಯವಸ್ಥೆ ಆಗಿತ್ತು, ಆದ್ರೆ ಫೋನ್ ವಿಚಾರ ಏನಾಗಿತ್ತು? ಈಗ ಹೈ ಸೆಕ್ಯೂರಿಟಿ ಸೆಲ್ನಲ್ಲೇ ಫೋನ್ ವ್ಯವಸ್ಥೆ ಮಾಡಿದ್ದಾರೆ ಸಿಬ್ಬಂದಿ. ಜೈಲು ಸಭಾಂಗಣದಿಂದ ಫೋನ್ ಮಾಡ್ತಾ ಇದ್ರು. ಸಾಮಾನ್ಯ ಕೈದಿಗಳ ಪಕ್ಕದ ಬ್ಯಾರಕ್ನಲ್ಲಿ ಫೋನ್ನ ವ್ಯವಸ್ಥೆ ಇತ್ತು, ಅಲ್ಲಿಗೆ ಹೋಗಿ ಫೋನ್ ಮಾಡ್ತಾ ಇದ್ರು. ದರ್ಶನ್ ನೋಡೋದಕ್ಕೆ ಇತರೆ ಕೈದಿಗಳು ಕೂಡ ಆಗ ಕುತೂಹಲದಲ್ಲಿ ದರ್ಶನ್ ಅಂತ ನೋಡೋಕ್ ಬರ್ತಾ ಇದ್ರು, ಕಿರಿಕಿರಿ ಆಗ್ತಾ ಇತ್ತು. ಇದೀಗ ಫೋನ್ ಕಾಲ್ ಸಿಸ್ಟಮ್ಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿದ್ದಾರೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲೇ ಕುಟುಂಬಸ್ಥರಿಗೆ ಕಾಲ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಪತ್ನಿ ಜೊತೆ ಫೋನ್ ಸಂಪರ್ಕಕ್ಕೆ ದರ್ಶನ್ ಮನವಿ ಮಾಡಿದ್ರು, ಪತ್ನಿ ಜೊತೆ ಮಾತಾಡಬೇಕು ಅಂತ. ಕಾನೂನು ಹೋರಾಟದ ಬಗ್ಗೆ ಪತ್ನಿ ಮತ್ತು ವಕೀಲರ ಜೊತೆ ಚರ್ಚೆ ನಡೆಸೋದಕ್ಕೆ, ಫೋನ್ ಮೂಲಕ ಪತ್ನಿ ಮತ್ತು ವಕೀಲರ ಜೊತೆ ಚರ್ಚೆ ನಡೆಸೋದಕ್ಕಾಗಿ ಫೋನ್ ವ್ಯವಸ್ಥೆ ಬೇಕು ಅಂತ ಕೇಳಿದ್ರು. ದರ್ಶನ್ ಮನವಿಯನ್ನ ಪುರಸ್ಕರಿಸಲಾಗಿದೆ. ಇನ್ನು ಬಳ್ಳಾರಿ ಜೈಲ್ನಲ್ಲಿ ದರ್ಶನ್ಗೆ ಚಿಕನ್ ಊಟ ನೀಡಿದ್ದಾರೆ ಸಿಬ್ಬಂದಿ. ಜೈಲ್ನಲ್ಲೂ ಕೂಡ ಒಂದು ಪದ್ಧತಿ ಇದೆ, ಒಂದು ಮೆನ್ಯೂ ಅಂತ ಇದೆ. ಆ ಮೆನ್ಯೂ ಪ್ರಕಾರ ಇವತ್ತು ಚಿಕನ್ ಕೊಟ್ಟಿದ್ದಾರೆ ದರ್ಶನ್ಗೆ. 250 ಗ್ರಾಂ ಚಿಕನ್, 3 ಚಪಾತಿ, ಅನ್ನ, ಮಜ್ಜಿಗೆ ಕೊಟ್ಟಿದ್ದಾರೆ ಸಿಬ್ಬಂದಿ ಊಟಕ್ಕೆ. ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಶುಕ್ರವಾರ ಚಿಕನ್ ಕೊಡಬೇಕಾಗಿತ್ತು. ಕಳೆದ ವಾರ ಗಣಪತಿ ಹಬ್ಬ, ಶುಕ್ರವಾರ ಗೌರಿ ಹಬ್ಬ ಇತ್ತು. ಜೈಲಿನಲ್ಲಿ ಗಣೇಶೋತ್ಸವ ಬಹಳ ಜೋರಾಗಿ ಸೆಲೆಬ್ರೇಟ್ ಮಾಡಿದ್ರು. ಆದ್ರೆ ಗಣೇಶನ ದರ್ಶನ ಮಾಡೋದಕ್ಕೆ ದರ್ಶನ್ಗೆ ಅವಕಾಶ ಸಿಕ್ಲಿಲ್ಲ. ಹಾಗಾಗಿ ಶುಕ್ರವಾರ ಕೊಡಬೇಕಾಗಿದ್ದಂತಹ ಚಿಕನ್ ಊಟ ಇವತ್ತು ದರ್ಶನ್ಗೆ ಕೊಟ್ಟಿದ್ದಾರೆ ಜೈಲಿನ ಕೈದಿಗಳಿಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಫೋನಿಗೋಸ್ಕರ ಮನವಿ ಮಾಡಿದ್ರು ದರ್ಶನ್ ಈ ಹಿಂದೆಯೇ. ಟಿವಿ ಸಿಕ್ಕಿದೆ, ಸರ್ಜಿಕಲ್ ಚೇರ್ ಸಿಕ್ಕಿದೆ, ಈಗ ಫೋನ್ಗೋಸ್ಕರ ಮನವಿ ಮಾಡಿದ್ರು. ಆ ಫೋನ್ ಕೂಡ ಈಗ ಸಿಬ್ಬಂದಿ ಹಾಕಿಸ್ಕೊಟ್ಟಿದ್ದಾರೆ.
ಶ್ವೇತಾ, ಈಗಾಗಲೇ ಹೇಳಿದಂತೆ ಏನು ಜೈಲಿನ ನಿಯಮಗಳ ಪ್ರಕಾರ ಏನು ಫೋನ್ ಮಾಡೋದಕ್ಕೆ ಕಳೆದ ವಾರನೇ ಅವಕಾಶ ಕೊಡಲಾಗಿತ್ತು. 2 ಬಾರಿ ಅವರು ಫೋನಲ್ಲಿ ಮಾತನಾಡಿದರು. ಆದರೆ ಫೋನ್ ಇರ್ತಕ್ಕಂಥದ್ದು ಸಾಮಾನ್ಯ ಕೈದಿಗಳಿರ್ತಕ್ಕಂಥ ಬ್ಯಾರೆಕ್ನ ಪಕ್ಕದ ಕೋಣೆಯಲ್ಲಿತ್ತು. ಅಲ್ಲಿಗೆ ಬಂದು ದರ್ಶನ್ ಮಾತನಾಡುವಾಗ ಬೇರೆ ಕೈದಿಗಳು ಅವ್ರನ್ನ ನೋಡೋದು, ಅವ್ರನ್ನ ಕೈದಿಗಳನ್ನ ನಿಯಂತ್ರಣ ಮಾಡೋದು ಒಂದಷ್ಟು ಸಮಸ್ಯೆ ಆಗಿತ್ತು. ಹೀಗಾಗಿ ಇವತ್ತು ಬೆಳಗ್ಗೆ ಮತ್ತೊಮ್ಮೆ ದರ್ಶನ್ ಅವರು ಫೋನ್ ಕಾಲ್ಗೆ ಮನವಿ ಮಾಡ್ತಾರೆ. ಅಂದರೆ ವಾರದಲ್ಲಿ 3 ಬಾರಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇವತ್ತು ಕೂಡ ನಿನ್ನೆಯ ಕೋರ್ಟ್ನ ಎಲ್ಲ ಬೆಳವಣಿಗೆ ಅವೆಲ್ಲವೂ ಸೇರಿದಂತೆ ಬೇಲ್ ಬಗ್ಗೆ ವಿಚಾರಣೆ ಮಾಡೋದಕ್ಕಾಗಿ ಫೋನ್ ಮಾಡಬೇಕು ಅನ್ನೋಂಥ ಮನವಿ ಮೇರೆಗೆ ದರ್ಶನ್ ಅವರು ಫೋನ್ ಮಾಡೋದಕ್ಕೆ ಅವಕಾಶ ಕೇಳಿದ್ರು. ಆದರೆ ಸಾಮಾನ್ಯ ಕೈದಿಗಳಿರ್ತಕ್ಕಂಥ ಬ್ಯಾರಕ್ಕೆ ಅವ್ರು ಬಂದರೆ ತೊಂದರೆ ಆಗುತ್ತೆ ಅನ್ನೋಂಥ ಒಂದು ಉದ್ದೇಶದಿಂದ ಈ ಬಾರಿ Darshan ಅವರು ಇರ್ತಕ್ಕಂಥ ಹೈ ಸೆಕ್ಯೂರಿಟಿ ಬ್ಯಾರಕ್ನಲ್ಲೇ ಫೋನನ್ನು ತೆಗೆದುಕೊಂಡು ಹೋಗಿ ಕೊಡಲಾಗಿದೆ. ಅಂದರೆ ಆ ಸಾಮಾನ್ಯ ಕೈದಿಗಳಿಗೆ ಒಂದಷ್ಟು ತೊಂದರೆ ಆಗಬಾರ್ದು, ಅದ್ರ ಜೊತೆಗೆ ಕೈದಿಗಳು ಕೂಡ ದರ್ಶನ್ ನೋಡೋದಕ್ಕೆ ಮುಂದೆ ಬರೋದು, ಆ ನೂಕು ನುಗ್ಗಲು ಮಾಡೋದು ಈ ರೀತಿ ಎಲ್ಲ ಕಳೆದ ವಾರ ಆಗಿತ್ತು. ಹೀಗಾಗಿ ಈ ಬಾರಿ ಅದ್ಯಾವುದೂ ಆಗಬಾರ್ದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ದರ್ಶನ್ ಇರ್ತಕ್ಕಂಥ ಹೈ ಸೆಕ್ಯೂರಿಟಿ ಬ್ಯಾರಕ್ನಲ್ಲಿಯೇ ಫೋನನ್ನು ತೆಗೆದುಕೊಂಡು ಹೋಗಿ ಕೊಡಲಾಗಿದೆ.
Okay
ಇದ್ರ ಜೊತೆಗೆ ಅಂದರೆ ಇವತ್ತು ವಿಶೇಷವಾಗಿ ಅವರಿಗೆ ಚಿಕನ್ ಊಟವನ್ನು ಕೊಡಲಾಗಿದೆ.
okay
ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಒಂದು ಶುಕ್ರವಾರ ಚಿಕನ್, ಮತ್ತೊಂದು ಶುಕ್ರವಾರ ಮಟನ್ ಈ ರೀತಿ ಕೊಡ್ತದೆ. ಕಳೆದ ಶುಕ್ರವಾರ ಹಬ್ಬ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಡಲಾಗಿರಲಿಲ್ಲ. ಹೀಗಾಗಿ ಇವತ್ತು ಬುಧವಾರ ವಿಶೇಷವಾಗಿ ಅವರಿಗೆ ಚಿಕನ್ ಊಟವನ್ನು ಕೂಡ ಇದೀಗ ಕೊಡಲಾಗಿದೆ. Shweta.
yes, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.